నమస్కారే గు వేదిక హారూ త్రీ త్రీ జోర యాక్షన్ ప్రిన్స్ అని ప్రీతియా యాక్షన్ ప్రిన్స్

ಒಂದು ಮೈಕ್ ಕೊಡಿ ಬನ್ನಿ ಥ್ಯಾಂಕ್ ಯು ಧ್ರುವ ಸರ್ಜಾ ಅವರೇ ಆನೆ ಗುಂಡಿ ಉತ್ಸವಕ್ಕೆ ಸ್ವಾಗತ ಸುಸ್ವಾಗತ ನಿಮ್ಗೆ ಇಷ್ಟು ಜನ ನಿಮ್ಗೋಸ್ಕರ ಕಾಯ್ತಾ ಇದ್ರು ನೀವು ಯಾವಾಗ್ಲೂ ಹೇಳ್ತೀರಾ ಒಂದು ಮಾತು ಜೈ ಆಂಜನೇಯ ಜೈ ಆಂಜನೇಯ ಅಂತ ಇವತ್ತು ಆಂಜನೇಯನ ಹುಟ್ಟೂರಿಗೆ ಬಂದ್ಬಿಡಿದೀರಾ ಆನೆ ಗುಂದಿ ಉತ್ಸವಕ್ಕೆ ಬಂದಿರಾ ಹೇಗೆ ಅನ್ನಿಸ್ತಾ ಇದೆ ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ ನನ್ನ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿರಿಗೆ ಎಲ್ಲ ತಾಯಿಂದಿರಿಗೆ ಗಂಗಾವತಿಯ ಸಮಸ್ತ ಜನತೆಗೆ ಹಾಗೂ ಎಸ್ಪೆಷಲಿ ನನ್ನ ಬಿ ಐ ಪಿ ನಿಮ್ಮ ಧ್ರುವ ನಮಸ್ಕಾರ ಪುಣ್ಯ ಭೂಮಿಗೆ ಬಂದಿದ್ದೀನಿ ಸ್ವಾಮಿ ಯಾಕೆಂದ್ರೆ ನಮ್ಮ ಬಾಸು ಹುಟ್ಟಿತ್ತು ಭೂಮಿ ಇದು ಲೀಡರ್ಶಿಪ್ಪಲ್ಲಿ ಎರಡು ಎರಡು ಥರ ಇರ್ತಾರೆ ಲೀಡರ್ಶಿಪ್ ಒಂದು ನಾನು ಮುಂದೆ ಹೋಗ್ತೀನಿ ನೀವೆಲ್ಲರೂ ನನ್ನ ಫಾಲೋ ಮಾಡಿ ಅನ್ನೋ ಒಂದು ಲೀಡರ್ ಆದರೆ ಇನ್ನೊಂದು ಲೀಡ್ರು ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಲೀಡ್ರು ಆ ಎರಡನೇ ಪೈಕಿಗೆ ಸೇರಿರುವಂಥವರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕ ಶ್ರೀ ಗಾಳಿ ಜನಾರ್ದನ್ ರೆಡ್ಡಿ ಸ್ವಾಮಿ ಸರ್ ಯಾಕೆಂದರೆ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇದೆ ಅಂಡ್ ಆಲ್ಸೋ ನಮ್ಮಂಥ ಯಂಗ್ಸ್ಟರ್ಸ್ಗೆ ಎನ್ಕರೇಜ್ ಮಾಡೋಕ್ಕೆ ನೆನ್ಪಿಸ್ಕೊಂಡು ಕರೆದಿದ್ದಾರೆ ಸೊ ಅವ್ರಿಗೆ ಧನ್ಯವಾದಗಳು ನನಗೆ ಆಫ್ ಲವ್ ಅಂತ ಕೇಳ್ತೀನಿ ಖುಷಿ ವಿಚಾರ ಏನು ಅಂದರೆ ನನಗೆ ಎಸ್ಪೆಷಲಿ ಉತ್ತರ ಕರ್ನಾಟಕ ಮಂದಿ ಅಂದರೆ ಪಂಚಪ್ರಾಣ ಯಾಕೆ ಅಂದರೆ ಅಲ್ಲ ಜೆನ್ಯೂನ್ ಆಗಿ ಏನಕ್ಕೆ ಅಂದರೆ ನನ್ನ ಅದ್ದೂರಿ ಬಹದ್ದೂರ್ ಭರ್ಜರಿ ಪೊಗರು ಇದೆಲ್ಲಾನು ಒಂದು ಎಪ್ಪತ್ತೈದು ತೊಂಬತ್ತು ನೂರು ದಿವಸ ಆದ್ಮೇಲೆ ಎಲ್ಲ ಕಡೆ ಒಂದು ಚೂರು ಚೂರು ಕಮ್ಮಿ ಆಗೋದು ಬಟ್ ಉತ್ತರ ಕರ್ನಾಟಕದಲ್ಲಿ ಕೇಳಿದಾಗಲ್ಲ ಹೌಸ್ಫುಲ್ ಅಂತಿದ್ರು ನಾನು ನನ್ನ ಫಸ್ಟ್ ಸಿನಿಮಾ ಮಾಡಿದಾಗ ಅಯ್ಯೋ ಸಿನಿಮಾಲಿ ಅಲ್ಲಿ ನಾನನ್ನು ಒಪ್ಕೊಂತಾರಾ ಅಂತ ಡೌಟಲ್ಲಿ ಮಾಡಿದೆ ಉತ್ತರ ಕರ್ನಾಟಕ ಒಪ್ಕೊಂಡಿದರೆ ಇವತ್ತೇನಾದರೂ ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದರೆ ಪ್ರತಿಯೊಬ್ಬರು ಕನ್ನಡಿಗರ ಒಂದು ಆಶೀರ್ವಾದದಿಂದ ನಾನು ಆಲ್ಸೋ ಉತ್ತರ ಕರ್ನಾಟಕ ಅಂದ್ರೆ ನನಗೆ ಏನು ನೆನಪಾಗುತ್ತೆ ಅಂದ್ರೆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಆ್ಯಂಡ್ ಅವ್ರಿಗೆ ಪ್ರೀತಿ ವಿಶ್ವಾಸ ಏನಾದರೂ ವ್ಯಕ್ತಿ ಮೇಲಿದ್ರೆ ಅವ್ರಿಗೆ ತಲೆ ಬಗ್ಗಿಸ್ತಾರೆ ಕಷ್ಟದ ಟೈಮಲ್ಲಿ ತಲೆ ಬೇಕಾದರೂ ಕೊಡ್ತಾರೆ ಪ್ರೀತಿ ವಿಶ್ವಾಸ ಅಥವಾ ಎಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಇರಲ್ವೋ ಅಲ್ಲಿ ಮಾತ್ರ ಎಂಟರ್ಟೈನ್ಮೆಂಟೇ ಮಾಡೋಲ್ಲ ಒಂಚೂರು ಎಂಟರ್ಟೈನ್ ಮಾಡಲ್ಲ ನನಗೆ ಅದಕ್ಕೆ ಒಂಚೂರು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾರೆ ಸೊ ಇವತ್ತು ನಮ್ಮ ಬಾಸ್ ಪುಣ್ಯಭೂಮಿಯಲ್ಲಿ ನಿಂತಿದ್ದೀನಿ ಅದೊಂದು ಖುಷಿ ವಿಚಾರ ತುಂಬಾ ಚೆನ್ನಾಗಿ ಸೆಟ್ ಹಾಕಿದ್ದಾರೆ ಉಮೇಶ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಶಾರ್ಜಾ ಮೀಡಿಯಾ ಆ್ಯಂಡ್ ಹೋಸ್ಪಿಟಲ್ಸ್ ಅವರು ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ನಾನು ಇಲ್ಲಿ ಕರೆದಿದ್ದಕ್ಕೆ ಲಾಸ್ ಆಫ್ ಲವ್ ಖಂಡಿತ ಸತ್ಯವಾದ ಹೇಳಿದ್ರೆ ಉತ್ತರ ಕರ್ನಾಟಕ ಮಂದಿನೇ ಹಂಗ್ರಪ್ಪ ಮಜಾ ಅಂದ್ರೆ ನಾನು ಉತ್ತರ ಕರ್ನಾಟಕದವನೆ ಆ ಮಾತಲ್ಲ ಹೇಳ್ಬೇಕಂದ್ರೆ ಇತ್ತು ಅಂತ ಖುಷಿ ಆಗ್ತಾ ಇತ್ತು ಧ್ರುವ ಅವರು ವೇದಿಕೆ ಮೇಲೆ ಇದಾರೆ ಅಂದ್ರೆ ನೀವೆಲ್ಲ ಆಸೆ ಪಡೋದು ಒಂದೇ ಏನು ಅದ್ ಹೆಂಗ ನೀವು ಮಿನಿ ಉಸಿರು ಕಟ್ಟ ಶುದ್ಧ ಹೇಳ್ತೀರಲ್ಲ ನಾವೆಲ್ಲ ಎರಡೇ ನಿಮಿಷ ಬೇಕದನ್ನ ಹೇಳಕ್ಕೆ ಹೆಂಗ್ ಹೇಳ್ತಿರ ಅಷ್ಟು ಶುದ್ಧ ಡೈಲಾಗ್ இல்ல மார்டின் உசுர் கட்டிலோ இன்னொரு மெத்தி ஆஞ்சனேயே தானே அவரு கேட்பு எக்ஸீவா அந்த அந்த இதே மொதலி டைலாக் மார்டின் மூவியா டைலாக்னா ಎಲೆ ನಿಮ್ಮ ಮುಂದೆ ಹೇಳ್ತಾ ಇದ್ದಾರೆ ಧುವರ್ ಸರ್ಜಾ ಬಲಿ ಚಪ್ಪಾಳೆ ಓಕೆ ಇದು ಮಾರ್ಕ್ ಮಾರ್ಟಿನ್ ಚಿತ್ರದ ಲೈಫುಲಿ ಸೋತವರ ಜೊತೆ ಚಾಟಿ ಇರ್ತಾರೆ ಗೆಟ್ ಅವರಿಂದ ಎನಮಿಸ್ ಜಾಸ್ತಿ ಇರ್ತಾರೆ ಸತ್ಯಕ್ಕೆ ನನಗೆ ಎನಮಿಸ್ ಜಾಸ್ತಿ ವಾ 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 ಅವರ ಡೈಲಾಗ್ ಮುಗಿಸಿದ ತಕ್ಷಣ ಹೋಗ್ಯಾಕ ಕೈ ತಾಯಿದ್ರು ಹಾಕಿದ್ರು ಬೆಂಕಿ ಸರಿಯಾಗಿದೆ ಬಟ್ ಒಂದೇ ನನ್ನ ಪ್ರಶ್ನೆ ಆಕ್ಚುಲಿ ಈ ವೇದಿಕೆ ಕೇಳಬೇಕು ಇಲ್ಲ ಗೊತ್ತಿಲ್ಲ ಮಾರ್ಟಿನ್ ಯಾವಾಗ ರಿಲೀಸ್ ಆಗುತ್ತೆ ಎಷ್ಟು ಜನ ಕಾಯ್ತಾ ಇರೋ ಅಲ್ಲಿ ಅಲ್ಲಿ ನೋಡಿ ಅಲ್ಲಿ ಅಲ್ ನೋಡಿ ಈ ಮಾರ್ಟಿನ್ಗೋಸ್ಕರನೆ ಕಾಯ್ತಾ ಇರೋರು ತುಂಬಾ ಶ್ರದ್ಧೆ ಭಕ್ತಿಯಿಂದ ಮಾಡಿದಂಥ ಚಿತ್ರ ಮಾರ್ಟೀನು ಸಿನಿಮಾ ಕಂಪ್ಲೀಟ್ ಆಗಿದೆ ಇನ್ನು ಒಂದು ವಾರದಲ್ಲಿ ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ಇಡೀ ಚಿತ್ರತಂಡ ಪ್ಲಾನ್ ಮಾಡಿದ್ದೀವಿ ನಾನಿಲ್ಲಿ ನಾನಿಲ್ಲಿ ಬರೋದಕ್ಕೆ ಮುಂಚೆ ನಾನು ನಮ್ಮ ಪ್ರೊಡ್ಯೂಸರ್ನ ಕೇಳಿದೆ ಅಂತ ಪುಣ್ಯ ಭೂಮಿಗೆ ಹೋಗ್ತಾ ಇದೀನಿ ಡೇಟ್ ಹೇಳ್ತೀನಿ ಅಂತ ಇದು ಎಕ್ಸಾಕ್ಟ್ ಡೇಟಾ ಸೊ ಅಟ್ಲೀಸ್ಟ್ ಯಾವಾಗ ಅನೌನ್ಸ್ಮೆಂಟ್ ಅಂತ ಅಟ್ಲೀಸ್ಟ್ ಹೇಳ್ತಾ ಇದ್ದೀನಿ ಒಂದು ವಾರದೊಳಗಡೆ ಮಾಡ್ತೀವಿ ಇಲ್ಲ ಸುಮ್ಮನೆ ಕಮ್ಮಿಟ್ ಆಗೋದಿಲ್ಲ ಅದು ನಿಜ ಆಮೇಲೆ ಮೀಡಿಯಾಲ್ ಇವತ್ತು ಏನ್ ಹೇಳಿದ್ರು ನ್ಯೂಸ್ ಆಗುತ್ತೆ ಯಾಕೆ ಬೇಕು ಅಂತ ಬಟ್ ನಿಜವಾಗ್ಲು ಇನ್ನ ಕೆಲವೇ ಕೆಲವು ದಿನಗಳಲ್ಲಿ ತಿಂಗಳಲ್ಲಿ ವರ್ಷಗಳಲ್ಲಿ ತಿಂಗಳಲ್ಲಿ ಹೇಳ್ಬೋದ ನಾವು ಬರುತ್ತೆ ಹೇಳ್ಬೋದ ಇನ್ನ ಕೆಲವೇ ಕೆಲವು ತಿಂಗಳಲ್ಲಿ ಮಾರ್ಟಿ ನಿಮ್ಮೆಲ್ಲರ ಮುಂದೆ ಬರುತ್ತೆ ಬಟ್ ಸದ್ಯಕ್ಕೆ ನಿಜವಾಗ್ಲೂ ಅದ್ಭುತವಾದ ವೇದಿಕೆ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ತುಂಬಾನೇ ಚೆನ್ನಾಗಿ ಮಾಡ್ತೀರಾ ಇಂಥ ಒಂದು ಅಭೂತಪೂರ್ವವಾದ ಸ್ಟೇಜ್ ವೇದಿಕೆ ಇಷ್ಟು ಒಳ್ಳೊಳ್ಳೆ ಜನ ಸೊಳ್ಳೆ ಅದ್ಭುತವಾದ ಗೆಸ್ಟ್ಗಳು ಹ್ಯಾಟ್ಸ್ ಆಫ್ ಸರ್ ಆಕ್ಚುಲಿ ಜನಾರ್ದನ್ ರೆಡ್ಡಿ ಸರ್ ಜೋರಾಗಿ ಬನ್ನಿ ಚಪ್ಪಾಳೆ ನಮ್ಮೆಲ್ಲರ ಜನಪ್ರಿಯ ನಾಯಕರು ಅವರು ಸೊ ಈಗ ಈ ವೇದಿಕೆಯಲ್ಲಿ ನಿಮಗೋಸ್ಕರ ಒಂದು ಡೆಡಿಕೇಶನ್ ಮಾಡಬೇಕು ಅಂತ ಹೇಳೋದು ಸಣ್ಣ ಡ್ಯಾನ್ಸ್ ಸೊ ಖಂಡಿತವಾಗ್ಲೂ ನೀವು ನೋಡ್ಕೊಂಡೇ ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ ಸೊ ಬನ್ನಿ ಮತ್ತೊಂದ್ಸಲಿ ಧ್ರುವ ಸಜ್ಜಾಗೆ ಚಪ್ಪಾಳೆ ಥ್ಯಾಂಕ್ ಯು ಸೋ ಮಚ್ ನಾನು ಇಲ್ಲಿ ಕರೆದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಜಯ ಆಂಜನೇಯ ಜಯ ಆಂಜನೇಯ ਜੋ ਕੜਕਾ ਘੜ ਰਿਹਾ ਜੈ ਅੰਜਯਾ ਜੈ ਅੰਜਯਾ ਥੈਂਕ ਯੂ ਥੈਂਕ ਯੂ ਥੈਂਕ ਯੂ ਸੋ ਮਚ ਥੈਂਕ ਯੂ